ಎಲ್ರಿಗೂ ನಮಸ್ಕಾರ, ನಾನು ಸಂದೀಪ್, ನಿಮ್ಮೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನೇತ್ರಾಣಿ ಐಲ್ಯಾಂಡ್ ಅಂತ ಹೇಳಿದಾಗ ನಿಮಗೆಲ್ಲ ಫಸ್ಟ್ ನೆನಪಾಗುವಂಥದ್ದು ಸ್ಕೂಬಾ ಡೈವಿಂಗ್. ಇವತ್ತು ನಾನು ನೇತ್ರಾಣಿ ಐಲ್ಯಾಂಡಿಗೆ ಹೋಗ್ತಾ ಇದ್ದೇನೆ, ಆದರೆ ಸ್ಕೂಬಾ ಡೈವಿಂಗ್ ಅಲ್ಲ, ಇದೊಂದು ಸ್ಪೆಷಲ್ ಡೇ ಅಂತೆ. ಅಲ್ಲಿ ನೇತ್ರಾಣಿ ಐಲ್ಯಾಂಡಲ್ಲಿ ಒಂದು ಜಾತ್ರೆ ನಡೀತದೆ. ಸೊ ವರ್ಷಕ್ಕೆ ಒಂದು ಸಲ ನಡೆಯುವಂಥ ಈ ಜಾತ್ರೆಗೆ ಈ ಒಂದು ಊರಿನಿಂದ ಎಲ್ಲರೂ ಸಹ ಬರ್ತಾರೆ. ನಾನೀಗ ಇದ್ದೇನೆ ಆಳ್ವೆಕೋಡಿ ಪೋರ್ಟಲ್ಲಿ. ಸೊ ಈ ಬಂದರ್ನಿಂದ ಇಲ್ಲಿರುವಂಥ ಎಲ್ಲ ಬೋಟ್ ಸಹ ಜನರನ್ನು ಕರ್ಕೊಂಡು ಅಲ್ಲಿ ಹೋಗ್ತಾರಂತೆ. ಇದೊಂದು ತುಂಬ ಸ್ಪೆಷಲ್ ಡೇ. ನಾವು ಉಡುಪಿಯಿಂದ ಆಲ್ಮೋಸ್ಟ್ 4 ಗಂಟೆಗೆ ಹೊರಟಿದ್ದೇವೆ. ಇಲ್ಲಿ ಒಂದು 6 ಓ ಕ್ಲಾಕಿಗೆ ರೀಚ್ ಆಗಿದ್ದೇವೆ. ಈಗ ಆಲ್ಮೋಸ್ಟ್ 6:30 ಆಗಿದೆ. ಇನ್ನೇನು ಅರ್ಧ ಗಂಟೆಯಲ್ಲಿ ಇಲ್ಲಿರುವಂಥ ಎಲ್ಲ ಬೋಟ್ನಲ್ಲಿ ಫುಲ್ ಜನ ತುಂಬಿಸ್ಕೊಂಡು ಕರ್ಕೊಂಡು ಹೋಗ್ತಾರಂತೆ. ಹೀಗೆ ತುಂಬ ಒಂದು ಎಕ್ಸೈಟೆಡ್ ಇದ್ದೇನೆ ಈ ಒಂದು ಜಾತ್ರೆ ನೋಡಲಿಕ್ಕೆ. ನಾನು ನನ್ನ ಒಟ್ಟಿಗೆ ಒಂದು 5 ಜನ ಫ್ರೆಂಡ್ಸ್ ಒಟ್ಟಿಗೆ ಇಲ್ಲಿಗೆ ಬಂದಿದ್ದೇನೆ. ಬನ್ನಿ ಹೋಗುವ. ಹಿಂದೆಂದ ನೀವು ಸನ್ರೈಸ್ ಆಗುವಂತಹ ಒಂದು ಬ್ಯೂಟಿಫುಲ್ ವ್ಯೂ ನೋಡ್ಬೋದು. ಲಾಸ್ಟ್ ಇಯರ್ ಒಂದು 1000 ಜನ ಬಂದಿದ್ರಂತೆ. ಲಾಸ್ಟ್ ಇಯರ್ ಸಂಡೇ ಇತ್ತು, ಆದರೆ ಈ ಸಲ ಸ್ಯಾಟರ್ಡೆ ಬಂದಿದೆ. ಎಷ್ಟು ಜನ ಬರ್ತಾರಂತ ಗೊತ್ತಿಲ್ಲ, ಹೋಗ್ತಾ ಹೋಗ್ತಾ ನೋಡುವ. ಈಗ ನಾವು ಇಲ್ಲಿ ಬ್ರೇಕ್ಫಾಸ್ಟ್ ಮಾಡಲಿಕ್ಕೆ ಬಂದಿದ್ದೇವೆ ಒಂದು ಚಿಕ್ಕ ಇದರಲ್ಲಿ. ನಮಸ್ಕಾರ, ನಮಸ್ಕಾರ.
Welcome back to my YouTube channel.
ನಮ್ಮ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸಿ ನಾವೀಗ ಬೋಟಿಗೆ ಹತ್ತಾ ಇದ್ದೇವೆ. ಇದು ನಮ್ಮ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಅಂತಾನೆ ಹೇಳ್ಬೋದು. ಬೋಟ್ನಿಂದ ಬೋಟ್ ಹಾರಿ ಲಾಸ್ಟ್ ಬೋಟ್ಗೆ ಹೋಗಿ ಕೂತ್ಕೊಳ್ಳೋದೊಂದು ಪ್ಲ್ಯಾನ್ ನಮ್ಮದು. 1 2 3 jump. Ullas ಅವರು ತೋರಣ ಕಟ್ತಾ ಇದ್ದಾರೆ. ಹೋಗ್ತಾ ಹೋಗ್ತಾ ನಮ್ಮ ಬೋಟ್ ಎಲ್ಲ ಫುಲ್ ಆಗ್ತಾ ಇದೆ, ಫುಲ್ ಜನ ಬರ್ತಾ ಇದ್ದಾರೆ. ನಾವಂದ್ರೆ ವಾದ್ಯದವರು ಈ ಬೋಟಲ್ಲಿ ಬಂದು ಅಂತ ನಾವು ಬಂದ್ವಿ, ಫಸ್ಟ್ ಹೋಗ್ತದಂತ. ಇಷ್ಟೊತ್ತು ಕಾದು ಆಲ್ಮೋಸ್ಟ್ 6 ಗಂಟೆಯಿಂದ ಕಾಯ್ತಾ ಇದ್ದೇವೆ. ನಮ್ಮ ಬೋಟ್ ಹೋಗ್ಲಿಲ್ಲ, ಆ ಬೋಟೆಲ್ಲ ಹೋಗ್ತಾ ಉಂಟು ನೋಡಿ. ಬಾಯ್ ಮಾಡುವ, ಬಾಯ್.
ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂತ ಹೇಳಿದ್ರೆ, ಈಗ ಏನು ನೀವು ಕೋಳಿ ನೋಡ್ತಿದ್ದೀರಿ, ಇದು ಆ ಒಂದು ಐಲ್ಯಾಂಡ್ ಅಲ್ಲಿ ಬಿಟ್ಟು ಬರುದಂತೆ. ಇದು ಇವರ ಹರಕೆ. ಹೊರಟಿದ್ದು ನಾವು ನೆಲದ ಮೇಲೆ ಲ್ಯಾಂಡ್ ಆಗಿದ್ದೇವೆ. ಫೈನಲಿ ನಾವೀಗ ಹೊರಟಿದ್ದೇವೆ ನೇತ್ರಾಣಿ ಐಲ್ಯಾಂಡ್ಗೆ. ನೀವು ಇದರ ಮೊದಲು ಒಂದು ನಾನೇನು ಚಿತ್ರೀಕರಣ ತೋರಿಸಿದೆ, ನೀವು ನೋಡಿದ್ರಿ. ಬೆಳಗ್ಗೆ ಒಂದು ಮುಂಜಾನೆಯಿಂದ ಈಗ ತನಕ ಫುಲ್ ಎಲ್ಲ ಬೋಟ್ಸ್ ಒಂದು ತುಂಬಾ ಒಂದು ಏನೊಂದು ಉತ್ಸಾಹದಲ್ಲಿ, ತುಂಬಾ ಒಂದು ಜೋಶಲ್ಲಿ ತೋರಣ ಎಲ್ಲ ಕಟ್ಟಿ ಎಲ್ಲ ರೆಡಿ ಮಾಡಿದ್ರು. ಮತ್ತೆ ಎಲ್ಲರೂ ಸಹ ಜನ ಒಟ್ಟಾದ್ರು. ಒಂದು 7, 7:30 ಹೇಳುವಾಗ ನಮ್ಮಕ್ಕಿಂತ ಮೊದಲು ಒಂದು ಎರಡು ಮೂರು ಬೋಟ್ ಮುಂದೆ ಹೋಯಿತು. ಈಗ ನಮ್ಮ ಬೋಟ್ ಹೊರಟು ನಾವು ಮುಂದೆ ಹೋಗ್ತಾ ಇದ್ದೇವೆ. ಇಲ್ಲಿಯ ಒಂದು ವೈಬ್ ಸೂಪರ್. ವಾದ್ಯ ಆಗ್ಲಿ, ಬೋಟಿನಲ್ಲಿಯೇ ಕುತ್ಕೊಂಡು ವಾದ್ಯದೊಟ್ಟಿಗೆ ನಾವು ಆ ಒಂದು ನೇತ್ರಾಣಿ ಐಲ್ಯಾಂಡಿಗೆ ಹೋಗ್ತಾ ಇರೋದು ಅಂತ ಹೇಳಿದ್ರೆ ತುಂಬಾ ಒಂದು ಒಳ್ಳೆಯ ಫೀಲ್ ಆಗ್ತಾ ಉಂಟು, ವೈಬ್ ಒಳ್ಳೆ ಉಂಟು. ನೋಡು ಅಲ್ಲಿ ಹೋಗಿ ಎಂತ ಅಲ್ಲಿ ಕಾರ್ಯಕ್ರಮ ಉಂಟಂತ. ಹೋಗ್ತಾ ಹೋಗ್ತಾ ಇನ್ನೂ ಸಹ ಇನ್ಫಾರ್ಮೇಶನ್ ಕೊಡ್ತೇನೆ. ಇನ್ನೊಂದೆಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ನೇತ್ರಾಣಿ ಐಲ್ಯಾಂಡ್ ಅಲ್ಲಿ ನಮ್ಮ ಕರ್ನಾಟಕದ ಫಸ್ಟ್ ಸ್ಕೂಬಾ ಡೈವಿಂಗ್ ಅಲ್ಲಿ ಆದದ್ದು. ಸೊ ಹೀಗೆ ಇರುವಂತಹ ಒಂದು ಐಲ್ಯಾಂಡ್ಗೆ ನಾವು ಹೋಗ್ತಾ ಇದ್ದೇವೆ. ನಮ್ಮ ಬೋಟ್ ಮತ್ತೆ ಅವರ ಬೋಟ್ ಇದು ಕಾಂಪಿಟೇಷನ್ ಆಗ್ತಾ ಉಂಟು ಜೋರು ಜೋರು.
ಆದ್ರೆ ಅವರು ಮುಂದೆ ಹೋಗುವ ಲಕ್ಷಣ ಉಂಟು. ಹೆವಿ ಹೆವಿ ಉಂಟು. ಇನ್ನು ದೂರ. ಈಶ್ವರನಿ ಬಿಲ್ಡಿಂಗ್.
ಸೊ ಮುರುಡೇಶ್ವರದ ಈಶ್ವರ ಕಾಣ್ತದೆ. ಆಳ್ವೆಕೋಡಿ ಫೋರ್ಟ್ನಿಂದ ಸುಮಾರು 20 ಕಿಲೋಮೀಟರ್ ದೂರ ಇರುವಂತಹ ಈ ನೇತ್ರಾಣಿ ಐಲ್ಯಾಂಡಿಗೆ ಹೋಗಲಿಕ್ಕೆ ನಮಗೆ ಸುಮಾರು 1.5 ಗಂಟೆ ಹಿಡಿಯಿತು. ಹೀಗೆ ನಾವು ಇಲ್ಲಿ ಹೋಗಲಿಕ್ಕೆ ದೊಡ್ಡ ಬೋಟ್ನಿಂದ ಇನ್ನೊಂದು ಚಿಕ್ಕ ಬೋಟ್ ಇಳಿದು ನೇತ್ರಾಣಿ ಐಲ್ಯಾಂಡಿಗೆ ಹೋಗಬೇಕಾಯಿತು. ಇದರ ಒಂದು ಚಿತ್ರೀಕರಣ ಈಗ ನೀವು ನೋಡ್ಬೋದು.
ಇಲ್ಲಿ ಒಳಗೆ ಎಳಿಯ. ರೋಪ್ ಟೈಟ್ ಮಾಡಿ ಅಣ್ಣ, ರೋಪ್ ಟೈಟ್ ಕಲ್ಲು ಹೋಗು. ರೋಪ್ ಟೈಟ್ ಹಿಡಿಯ, ರೋಪ್ ಟೈಟ್ ಮಾಡವ.
ತುಂಬ ಭಕ್ತಾಭಿಮಾನಿಗಳು ಕೋಳಿ, ಕುರಿ ಹೀಗೆ ತುಂಬ ತಮ್ಮ ತಮ್ಮ ಹರಕೆಯಂತೆ ಇಲ್ಲಿ ತಂದು ಬಿಟ್ಟು ಹೋಗುವಂತಹ ಸಂಪ್ರದಾಯ ಇಲ್ಲಿ ನೋಡ್ಲಿಕ್ಕೆ ಸಿಕ್ಕಿತು ನಮಗೆ. ಅಡ್ವೆಂಚರಸ್ ಅಣ್ಣ, ನಿಮ್ದು ಬೋಟಿಂದ ಇಳಿಯುವಂಥದ್ದು ಹೇಗೆ?
ಸೂಪರ್ ಸೂಪರ್ ಇತ್ತು. ಸ್ವಲ್ಪ ಗಡಿಬಿಡಿ ಆಯ್ತು, ಆದ್ರೂ ಈ ಕ್ರೌಡಿಗೆ ಒಳ್ಳೆ ಮಾಡಿ ಮ್ಯಾನೇಜ್ ಮಾಡಿದ್ರು ಒಳ್ಳೆ.
ಎಂತ ಕ್ರೌಡ್ ಎಂತ ಹೋಗ್ತಾ ಇದ್ದಾರೆ, ನಾನ್ ಸ್ಟಾಪ್ ನಾನ್ ಸ್ಟಾಪ್ ಜನ ಹೋಗ್ತಾ ಇದ್ದಾರೆ. ನಾನು 15 ನಿಮಿಷದಿಂದ ನೋಡ್ತಾ ಇದ್ದೇನೆ, ಎಲ್ಲರೂ ಹತ್ತಾ ಇದ್ದಾರೆ, ಹತ್ತಾ ಇದ್ದಾರೆ, ಜನ ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ. ಒಳ್ಳೆ ಉಂಟು ಇಲ್ಲಿ ಆ ವೈಬ್. ಹೋಗುವ ಮಾತ್ರ ಕೆಲವು ಈಗ ಸ್ವಲ್ಪ ಮೊದಲು ನೀವು ನೋಡಿದಂಥ ಒಂದು ಏನು ಬೋಟ್ನಲ್ಲಿ ಮತ್ತೆ ಬೋಟಿನಿಂದ ಇಳಿಯುವಂಥದ್ದು, ಇದು ನನಗೆ ನಮ್ಮೆಲ್ಲರಿಗೆ ಸಹ ಹೊಸ ಆದದ್ರಿಂದ ಸ್ವಲ್ಪ ಅಂತ ಇರಿಟೇಟ್ ಆಗ್ತದೆ, ಅನ್ಈಸಿನೆಸ್ ಆಗ್ತದೆ. ಬಟ್ ಇದು ಸಹ ಒಂದು ಎಕ್ಸ್ಪೀರಿಯನ್ಸ್, ಬಟ್ ವರ್ತ್. ಇಲ್ಲಿ ಬಂದ ಮೇಲೆ ನನಗೆ ಯಾವಾಗಲೂ ಸಹ ಒಂದು ನೇತ್ರಾಣಿ ಐಲ್ಯಾಂಡಿಗೆ ಬರಬೇಕಂತ ಇತ್ತು, ಆದರೆ ಸ್ಕೂಬಾ ಡೈವಿಂಗ್ ಅಂತ ಎಣಿಸ್ಕೊಂಡಿದ್ದೆ. ಆದರೆ ಇವತ್ತು ನೇತ್ರಾಣಿ ಐಲ್ಯಾಂಡಿಗೆ ನನಗೆ ಬರಲಿಕ್ಕಾಯಿತು. ಫುಲ್ ಬ್ಲಾಕ್ ಆಗಿದೆ. ಈಗ ಮೇಲೆ ಹೋಗ್ಲಿಕ್ಕೆ ಸಹ ಜಾಗ ಇಲ್ಲ, ಅಷ್ಟು ಬ್ಲಾಕ್ ಆಗಿದೆ ಇಲ್ಲಿ.
ಕೆಳಗಡೆ ಹಿಂದೆ ಬನ್ನಿ, ಕೆಳಗೆ ಬನ್ನಿ, ಕೆಳಗೆ ಬನ್ನಿ, ನೀವು ಕೆಳಗೆ ಬನ್ನಿ, ಸರಿ ಆಗ್ತದೆ, ಈಜೆ ಬರ್ಬೋದು.
ಅನಿಕೆ ಕಲ್ಪದ ಕಡೆ.
ಕಾರ್ತಿಕ್ ಅಮ್ಮತ್ ಅವರೇ, ಎಷ್ಟುಂಟು ಟ್ರೆಕ್ ಆಲ್ಮೋಸ್ಟ್ ನಿಮ್ಮ ಪ್ರಕಾರ?
ಟ್ರೆಕ್ ಡಿಸ್ಟೆನ್ಸ್ ಇಷ್ಟುಂಟು ನೋಡಿ, ಮ್ಯಾಪ್ ಪ್ರಕಾರ ಇಷ್ಟು ಹೋಗ್ಲಿಕ್ಕೆ ಉಂಟು.
ಒಟ್ಟಿಗೆ ಸೇರಿ, ಒಟ್ಟಿಗೆ.
ನಾವೀಗ ಬಂದ್
ಒಟ್ಟಿಗೆ ಎಷ್ಟು ಕಿಲೋಮೀಟರ್ ಇರ್ಬೋದು ನಿಮ್ಮ ಪ್ರಕಾರ ಆದದ್ದು?
1ರಿಂದ 1.5 ಕಿಲೋಮೀಟರ್ ಅಂತ ಅಂದಾಜು.
ಟ್ರೆಕ್ ಲೆವೆಲ್?
ಟ್ರೆಕ್ ಲೆವೆಲ್ ಇದು ಈಸಿ ಅಂತ ಅಲ್ಲ, ಮಾಡ್ರೇಟ್ ಹೇಳ್ಬೋದು.
Moderate, okay.
ಯಾಕೆ ಮಾಡ್ರೇಟ್ ಅಂದ್ರೆ ನಾವಿಲ್ಲಿ ಚೂಸ್ ಮಾಡಿದಂಥ ಟ್ರೇಲೇ ರಾಂಗ್ ಇತ್ತು. ಯಾಕಂದ್ರೆ ಇದು ನೋಡಿ, ಜನ ಜಾಸ್ತಿ ಇದ್ದಾರೆ ಅಂತ ನಾವು ಈ ಟ್ರೇಲ್ ಯೂಸ್ ಮಾಡಿದ್ವಿ, ಬಟ್ ಆಕ್ಚುಲಿ ಇದು ಯೂಶುವಲ್ ಟ್ರೇಲ್.
ನಾವು ಹೋಗ್ಬೇಕಾದದ್ದು ಬೇರೆ, ಬಂದ ಓಕೆ.
ಅದಕ್ಕೆ ಚೂರು ಮಾಡ್ರೇಟ್ ಅಂತ ಹೇಳ್ಬೋದು. ಬನ್ನಿ ಇನ್ನು ಮುಂದೆ ನೋಡುವ.
ಎಂತಣ ಅದು? ಎಂತಣ ಇದು ಸ್ವಲ್ಪ ತೋರಿಸಿ.
ಹಾವಿನ ಮೂಳೆ.
ಇಲ್ಲಿ ನನಗೆ ಇನ್ನೊಂದು ಸೂಚನಾ ಫಲಕ ನೋಡ್ಲಿಕ್ಕೆ ಸಿಕ್ಕಿದ್ದು, ಯಾವುದೇ ಥರದ ಪ್ರಾಣಿಗಳು, ಕೋಳಿ, ಕುರಿಗಳನ್ನು ಇಲ್ಲಿ ಕೊಲ್ಲಬಾರ್ದಂತ ಶ್ರೀ ಧರ್ಮಸ್ಥಳ ದೇವರ ಅಪ್ಪಣೆ ಆಗಿದೆ. ಈಗ ನೀವು ನೋಡ್ತಾ ಇದ್ದೀರಿ ಮುಸಲ್ಮಾನರು ಈ ದ್ವೀಪದ ಮೇಲೆ ನಡೆದುಕೊಂಡು ಬಂದಂತಹ ಅವರ ಆಚರಣೆ. ಹೀಗೆ ಹೋಗ್ತಾ ಹೋಗ್ತಾ ನಿಮಗೆ ಕ್ರೈಸ್ತರು ಅವರು ನಡೆಸಿಕೊಂಡು ಬಂದಂತಹ ಆಚರಣೆ ಕೂಡ ನೋಡ್ಲಿಕ್ಕೆ ಸಿಗ್ತದೆ. ಇಲ್ಲಿ ಈಗ ಏನು ನೀವು ಕ್ರಾಸ್ ನೋಡ್ತಾ ಇದ್ದೀರಿ, ಇಲ್ಲಿ ಡೇಟ್ಸ್ ಹಾಕಿದ್ದಾರೆ ನೋಡಿ. 1991ನಲ್ಲಿ ಇದು ಕನ್ಸ್ಟ್ರಕ್ಟ್ ಮಾಡಿದ್ರು. ಮತ್ತೆ ಇಲ್ಲಿ ಬಂದವರು ಕ್ಯಾಂಡಲ್ಸ್ ಹಚ್ಕೊಂಡು ಹೋಗ್ತಾರೆ. ಹೀಗೆ ಎಲ್ಲ ಧರ್ಮದವರು ಈ ಒಂದು ಐಲ್ಯಾಂಡ್ ಮೇಲೆ ಬಂದು ತಮ್ಮ ಆಚರಣೆಯನ್ನು ತುಂಬಾ ಶ್ರದ್ಧೆಯಿಂದ, ಭಕ್ತಿಯಿಂದ ಆಚರಿಸಿ ಹೋಗ್ತಾರೆ. ಹೀಗೆ ನಾನ್ ಸ್ಟಾಪ್ ಹೂ, ಹಣ್ಣು, ಕಾಯಿ ಎಲ್ಲರೂ ಭಕ್ತಾಭಿಮಾನಿಗಳು ತಂದು ಇಲ್ಲಿ ಸಮರ್ಪಿಸುತ್ತಿದ್ರು.
ನಮಗೆ ಇದ್ರದ್ದು ಜಾಸ್ತಿ ಮಾಹಿತಿ ಇಲ್ಲ ನನಗೆ. ಸೊ ಹೇಳ್ಬೋದಾ ನೀವು? ಅಂದರೆ ಯಾವ ದೇವರು ಮತ್ತು ಹೇಗೆ ಅದು, ಯಾರು ನಂಬ್ಕೊಂಡು ಬರ್ತಾರೆ?
ಇಲ್ಲಿ ಜಟ್ಗ ದೇವರು.
ಜಟ್ಕ ದೇವರು, ಹಾಂ. ಹೇಗೆ, ಎಷ್ಟು ಟೈಮಿಂದ ನಂಬ್ಕೊಂಡು ಬರ್ತಾರೆ? ಮತ್ತು ಇಲ್ಲಿ ಎಲ್ಲ ಧರ್ಮದ ಸಹ ಜನ ಇದ್ದಾರೆ, ಹೇಗೆ?
ಇದು
ಗೊತ್ತಿಲ್ಲ.
ಎಷ್ಟು ಗೊತ್ತಿಲ್ಲ, ಅದು ತುಂಬಾ ವರ್ಷದಿಂದ ಹಿಂದಿಂದು.
ಹಾಂ, ತುಂಬ ಹಾಂ,
ಅದನ್ನು ಯಾವುದು ಕೂಡ ಇತಿಹಾಸ ಮಡಿಯಲ್ಲಿ ಬರ್ದಿದ್ದಿದ್ರೆ ಅದು ಹೇಳ್ಬೋದು.
ಸರಿ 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 ಸರಿ. ನಾವು ಹೌದು, ಬಾಯಿಂದ ಬಾಯಿಂದ ಬಂದಂತು, ನಂಬ್ಕೊಂಡು ಬಂದದ್ದು.
ಬಾಯಿಂದ ಬಾಯಿಂದ.
ಹೌದು, ಸರಿ
ಹೀಗೆ ನನ್ನ ತಂದೆ ಹೇಳ್ದ, ನನಗೆ ಬಂತು.
ಸರಿ
ನಮ್ಮದು ಹಿರಿಯವರು ಇಲ್ಲಿ, ನಮ್ಮ ತಂದೆಗಿಂತ ಹಿರಿಯವರು ಇದ್ದವ್ರು ಹೇಳಿದ್ರು, ಅದು ನಮಗೆ ಬಂತು.
ಸರಿ ಸರಿ ಸರಿ, ಹೌದು ಹೌದು.
ಇಲ್ಲ ಅಂತಿದ್ರೆ ಗೊತ್ತಾಗೋದಿಲ್ಲ.
ಅಲ್ಲಿ ಅಂದರೆ ಯಾರು ಅಂದರೆ ಊರಿನವರೆಲ್ಲ ಬರ್ತಾರೆ. ನಾವು ಆ್ಯಕ್ಚುಲಿ ಉಡುಪಿಯಿಂದ ಕೇಳಿದ್ವಿ ನಾವು, ಖುಷಿ ಆಯಿತು. ಹಾಗೆ ಒಂದು ನೋಡಿ ಹೇಗೆ ಎಂತ ಅಂತ ಒಂದು ಒಳ್ಳೆಯ ಒಂದು ಇದುಂಟು, ಒಳ್ಳೆಯ ಒಂದು ವೈಭವ ಉಂಟು.
ಇಲ್ಲಿಂದ ಬರ್ತಾರೆ, ಎಲ್ಲ ಕಡೆಗಿಂದ ಜನ ಬರ್ತಾರೆ, ಬೆಂಗಳೂರಿಂದ.
ಹಾಂ, ಮತ್ತೆ ವರ್ಷಕ್ಕೆ ಒಂದು ಸಲ ಮಾತ್ರ ಅಲ್ವಾ?
ಅದು
ಸರಿ ಅಲ್ಲ?
ಹೀಗೆ ಪೇಪರಲ್ಲೆಲ್ಲ ಹೈಲೈಟ್ ಮಾಡಿದರೆ ಇಲ್ಲಿ ಪೂರ್ತಿ ತುಂಬ.
ಹೌದು ಹೌದು. ಇವಾಗ ಈ ಸಲವೇ ನಮಗೆ ಅನ್ಸಿತ್ತು.
ಒಂದು ತಪ್ಪು ಏನು ಮಾಡ್ತಾರೆ ಕೇಳಿದ್ರೆ, ಇಲ್ಲಿ ಪೂಜೆ ಮಾಡಲಿಕ್ಕೆ ಸರಿಯಾಗಿ ಕೊಡೋದಿಲ್ಲ, ಅಲ್ಲಿ ಇಡುವಾಗ ಎಲ್ಲ ಬರಿಕೊಳ್ತಾರೆ.
ಒಂದೇ ಸಲ. ಸರಿ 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 ಸರಿ.
ಅದೆಲ್ಲ ಮಾಡಿದವಾಗ ಹೊರಗಡೆ ಜನ
ಹೌದು, ಮೊದಲಿಂದ ನೀವು ಇಲ್ಲಿದ್ದು ಪೂಜೆ ಮಾಡಿ ಬಂದವರಿಗೆ ತೊಂದರೆ ಆಗ್ತದೆ. ಸರಿ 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 ಸರಿ.
ತೊಂದರೆ ಆಗ್ತದೆ, ಮಾಡಲಿಕ್ಕೆ ಬಿಡುವುದಿಲ್ಲ ಅವರು. ಇಡೋಕ್ಕಿಂತ ಮೊದಲೇ, ಆ ನೈವೇದ್ಯ ಇಡೋಕ್ಕಿಂತ ಮೊದಲೇ ಬರಿಕೊಳ್ತಾರೆ ಹೊರಗಡೆ.
ಹೌದು. ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಕಲ್ಪನೆ ಅವರಿಗಿಲ್ಲ, ಆದರೆ ಇಲ್ಲಿ ಪೂಜೆ ಮಾಡೋಕೆ ಬರೋರಿಗಿದೆ.
ಇಲ್ಲ ಸರ್, ಹೌದು ಹೌದು. ಅದಕ್ಕೆ ನಾವು ಮೊದಲೇ ಸಲ ಬಂದವರು, ನಾವು ದೂರದಿಂದ ನೋಡಿ ನಮಗೆ ಒಳ್ಳೆಯ ಒಂದು ಇದಾಯಿತು, ಅನುಭವ ಆಯಿತು ಇಲ್ಲಿದು. ಹೌದು.
ಮತ್ತು ಅನುಭವ ಏನು ಕೇಳಿದರೆ, ಇಲ್ಲಿದು ಯಾವುದೋ ವಸ್ತು ತಗೊಂಡು ಹೋಗುವಾಗಿಲ್ಲ, ಇಲ್ಲಿ ಬಲಿ ಇಲ್ಲ.
ಹಾಂ, ಅದಕ್ಕೆ ಇಲ್ಲಿ ಹಾಂ ಇಲ್ಲ. ಹಾಂ ಹಾಂ
ಅಂದರೆ ಒಂದು ಜೀವವನ್ನು ಬಿಟ್ಟು ಹೋಗೋಕ್ಕಷ್ಟೇ ಅವಕಾಶ ಇದೆ, ಬಿಟ್ಟು ಹೋಗ್ಲಿಕ್ಕಷ್ಟೇ ಅವಕಾಶ.
ಹಾಂ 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 ಹಾಂ.
ಮತ್ತು ಇಲ್ಲಿ ಯಾವುದೋ ವಸ್ತು ತಗೊಂಡೋಗಿದ್ರೆ ಅದು ತಿರುಗಿರ್ತದೆ.
ಹೋ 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 ಹೋ.
ಅದಕ್ಕಾಗಿ ಯಾರು ಏನು ತಗೊಂಡೋಗಿ ಹಿಂದೆಲ್ಲ ಹೇಳ್ತಿದ್ರು ಹಿರಿಯವರು, ಇಲ್ಲಿ ತಗೊಂಡೋದವರೆಲ್ಲ ಕೆಲವರು ತೊಂದರೆ ಅನುಭವಿಸ್ತಾರೆ.
ಸರಿ, ಗೊತ್ತಾಯ್ತು. ಹಾಂ ಹಾಂ, ತೊಂದರೆ ಆಗಿದೆ. ಹಾಂ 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 ಹಾಂ. ಸರಿ ಸರಿ, ಓಕೆ.
ಹಾಂ, ಹೌದು ಹೌದು. ಮತ್ತೆ ಇಲ್ಲಿ ಅದೇ ಮೇಜರ್ ಆಗಿ ಫಿಶರ್ಮ್ಯಾನ್ಸ್ ಎಲ್ಲರೂ ಸಹ ನಂಬಿಕೊಂಡು ಬಂದದ್ದು ಹಾಗೆ ಹೇಳಿದ್ರು, ಸರಿ ಅಲ್ವಾ?
ಫಿಶರ್ಮೆನೆ ಬರ್ತಿರೋರು. ಅದ್ರ ಒಟ್ಟಿಗೆ ಇನ್ನು ಇತರೆಯವರು.
ಹೌದು, ಈಗ ಹೌದು ಹೌದು ಊರಿನ
ಐಲ್ಯಾಂಡ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ಕೊಂಡು ಎಲ್ಲರೂ ಬರ್ತಾರೆ ನೋಡ್ಲಿಕ್ಕೆ.
ಹೌದು, ಸರಿ. ಮತ್ತೆ ಇದು ಹರಕೆ ಏನಾದರೂ, ಹರಕೆಗೆ ಕೊಡುದಲ್ಲ ಅವರೆಲ್ಲರೂ ಸಹ?
ಹರಕೆ ಕೊಡ್ತಾರೆ. ಇದು ನೋಡಿ, ಇದೆಲ್ಲ ಈ ಕುರಿ ಎಲ್ಲ ಕೊಟ್ಟಿದ್ರಲ್ಲ, ಇದೆಲ್ಲ ಹರಕೆ ಕೊಟ್ಟಿದ್ರು.
ಹಾ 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 ಹಾ
ಈ ಕೋಳಿ ಎಲ್ಲ ಹರಕೆ ಕೊಟ್ಟಿದ್ರು. ಅದು ಇಲ್ಲೇ ಉಳಿದೆ, ಮತ್ತೆ ಯಾರು ತಗೊಂಡು ಹೋಗುದಿಲ್ಲ. ತಗೊಂಡು ಹೋಗಿದ್ರು ಸುಖ.
ಹೌದು, ನೀವು ಹೇಳಿದ್ರಿ, ಹೌದು ಹೌದು.
ಅದಕ್ಕಾಗಿ ಅದು ಹಾಗೆ
ಹೌದು ಹಾಂ
ಇದು ಒಂದು ಭಾವೈಕ್ಯತೆ ಕೇಂದ್ರ. ಹಿಂದೂ ಇದೆ.
ಹೌದು, ಅದೇ ನಮಗೆ ಅದೊಂದು ತುಂಬ ಒಂದು ವಿಶೇಷ ಅನ್ಸುತ್ತೆ ಇಲ್ಲಿ. ಎಲ್ಲರೂ ಸಹ, ಎಲ್ಲರೂ ಬಂದು ಎಲ್ಲ ಒಂದು ಸರಿ, ಇಲ್ಲೇ ಮೊದಲ ವರ್ಷ, ಅದಕ್ಕಿಂತ ಮೊದಲ ವರ್ಷ, ಮೊದಲಿಂದ ಇಲ್ಲೇ ಇದ್ದು ಇಲ್ಲೇ ಬೆಳ್ಕೊಂಡು ಇರುವಂತಹ ಒಂದು ಕುರಿಮರಿ ಟಗರು ಅಂತೆ.
ಎಲ್ಲರೂ ಬರ್ತಾರೆ.
ಅಣ್ಣ, ಇದು ಮಿಸೈಲ್ ಒಂದಾನೊಂದು ಕಾಲದಲ್ಲಿ ಲಾಂಚ್ ಮಾಡಿ ಏನೋ ಟೆಸ್ಟ್ ಮಾಡಿದಂತ ಅದ್ರ ಬಗ್ಗೆ ಓದಿದ್ವಿ. ಸೊ ಇದು ಅದ್ರದ್ದು ರಿಮೇನ್ಸ್. ಅದರೊಳಗೆ ಇನ್ನೂ ಗ್ರೆನೇಡ್, ಗನ್ ಪೌಡರ್ ಏನೋ ಉಂಟು.
ಓ ಮೈ ಗಾಡ್.
ಸ್ಮೆಲ್ ಕೂಡ ಆ ಥರ ಉಂಟು.
70 kilos almost.
ಸಾಧಾರಣ 4 ಫೀಟ್ ಹೈಟ್ ಇರ್ಬೋದು.
ಫೋರ್. ಕ್ರೇಜಿ. ಸಪ್ತಸಾಗರದ ಆಚೆ ಎಲ್ಲೋ.
ಏನೇನು?
ಹೇಗೆ ಅಣ್ಣ ಬ್ಯೂಟಿ? ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಆಗೋದಿಲ್ಲಲ್ಲ. ಆಹಾ, ನಾನು ನನ್ನ ಇದು ಆ್ಯಕ್ಚುಲಿ ಈ ಒಂದು ಹೈಟಿಂದ ಈ ಒಂದು ಸಮುದ್ರ ನೋಡುವಂಥದ್ದು ನನ್ನ ಫಸ್ಟ್ ಟೈಮ್ ಇದೊಂದು ಅನುಭವ. ಅದ್ಭುತ ಅಂದರೆ ತುಂಬ ಅದ್ಭುತ.
ಸ್ವಲ್ಪ ಜಾಸ್ತಿ ಹೌದಾ?
ನಾವು ಇಷ್ಟು ದೂರ ಬಂದದಕ್ಕೆ ಸಹ ಅಂದರೆ ತುಂಬ ಒಂದು ಒಳ್ಳೆಯ ಅನುಭವ. ಎಲ್ಲ ಫಸ್ಟಿಂದ ಲಾಸ್ಟ್ ತನಕ ಹಿಡಿದು ಈಗ ನಾನು ಇನ್ನೂ ಸಹ ಹೋಗ್ಲಿಕ್ಕೆ ಉಂಟು, ಕಂಪ್ಲೀಟ್ ಆಗಲಿಲ್ಲ ಈ ಒಂದು ಟ್ರೆಕ್ ಅಥವಾ ಒಂದು ಎಕ್ಸ್ಪ್ಲೋರಿಂಗ್. ಹೌದು. ಇಲ್ಲಿ ಬರುವವರು ಒಂದು ಜಾಗ್ರತೆ ಇರಬೇಕು. ನೀವು ನೋಡಿದ್ರಲ್ಲ, ಇಲ್ಲಿ ನಡ್ಕೊಂಡು ಬರುವಾಗ ಕೈಂಡ್ ಆಫ್ ತುಂಬ ಕಷ್ಟ ಆಗ್ತದೆ. ಸೊ ಸೀನಿಯರ್ ಸಿಟಿಸನ್ ಎಲ್ಲ ಇದ್ದರೆ ಆದಷ್ಟು ನಿಮಗೆ ಈ ಪ್ಲೇಸ್ ಗೊತ್ತಿದ್ರೆ ಮಾತ್ರ ಬನ್ನಿ, ಇಲ್ಲಾಂದರೆ ಬರೋದು ಅವಾಯ್ಡ್ ಮಾಡೋದು ಒಳ್ಳೆಯದು. ನಾನು ನಿಮ್ಗೆ ಯಾವಾಗ ಹೇಳಿದ ಹಾಗೆ ಇಲ್ಲಿ ಈ ಐಲ್ಯಾಂಡಿಗೆ ಸ್ಕೂಬಾ ಡೈವಿಂಗಿಗೆ ಬರುವಂಥದ್ದು. ಇಲ್ಲಿ ನೋಡಿ, ಒಂದು ಬೋಟ್, ಆ ಬೋಟ್.
ಅವರ ಸ್ಕೂಬಾ ಡೈವಿಂಗಿಗೆ ಸ್ಪೆಷಲಿ ಇಲ್ಲಿ ಕೆಳಗಡೆ ಕೋರಲ್ಸ್ ಎಲ್ಲ, ಫಿಶಸ್ ಎಲ್ಲ ತುಂಬ ಒಂದು ಒಳ್ಳೆ ಉಂಟಂತ. ನೀವು ಗಂಧದ ಗುಡಿ ಮೂವಿಯಲ್ಲಿ ಸಹ ನೋಡ್ಬೋದು. ಇದರದ್ದು ಕಂಪ್ಲೀಟ್ ಒಳ್ಳೆ ಫುಟೇಜ್ ಮಾಡಿ ಏನೊಂದು ಥಿಯೇಟ್ರಲ್ಲಿ ತೋರಿಸಿದ್ದಾರೆ. ಸೊ ಇದು ಕತೆ. ಆದರೆ ನಮಗೆ ಈ ಐಲ್ಯಾಂಡಿಗೆ ಬರಲಿಕ್ಕೆ ಒಂದು ಚಾನ್ಸ್ ಸಿಕ್ಕಿತ್ತು. ಇದು ನಮ್ಮ ಒಂದು ಭಾಗ್ಯ ಹೇಳ್ಬೋದು. ಒಂದು ಹೇಳಲೇಬೇಕಾದಂಥ ವಿಷಯ, ನಮ್ಮ ಮೀನುಗಾರ ಸ್ನೇಹಿತರು ಹಾಗೂ ಬೋಟಿನ ಮಾಲೀಕರು ಎಲ್ಲರೂ ಸೇರಿ ಬಂದಂಥ ಎಲ್ಲ ಭಕ್ತಾಭಿಮಾನಿಗಳಿಗೂ ತುಂಬ ಆಸಕ್ತಿಯಿಂದ ಉಚಿತವಾಗಿ ಈ ಒಂದು ಐಲ್ಯಾಂಡಿಗೆ ಕರ್ಕೊಂಡೋಗಿ, ಬರುವಾಗ ನಮಗೆ ಊಟದ ವ್ಯವಸ್ಥೆ ಆಗಲಿ, ಫ್ರೂಟ್ಸ್ ಅಥವಾ ಬೇರೆ ಎಲ್ಲ ಕೊಟ್ಟು, ಮಾತ್ರವಲ್ಲದೆ ನಮಗೆ ಸುರಕ್ಷಿತವಾಗಿ ಚಿಕ್ಕ ಬೋಟಿನಲ್ಲಿ ಅಲ್ಲಿ ಕರ್ಕೊಂಡೋಗಿ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಇವರಿಗೆ ನಾವು ಖಂಡಿತವಾಗಿ ಒಂದು ಧನ್ಯವಾದವನ್ನು ಹೇಳಲೇಬೇಕು. ಮಾತ್ರವಲ್ಲದೆ ನನಗೆ ಕರ್ಕೊಂಡು ಹೋದ ನಾಲ್ಕು ಗೆಳೆಯರಿಗೂ ನಾನು ಧನ್ಯವಾದ ಹೇಳ್ತಾ ನನ್ನ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೇನೆ. ನೋಡಿದಂಥ ಎಲ್ರಿಗೂ ತುಂಬ ಧನ್ಯವಾದ. ಬಾಯ್.